ಮಗನ ಮೈಯಂದು ಹಾ, ಯಾರು?
ತಪ್ಪು ತಿಳ್ಕೊಬೇಡ್ರಿ ಪಾಪಣ್ಣವ್ರ. ನೀವಂದ್ರೆ ಯಾರು? ಸಾವಿರ ಮಾವಿನ ಗಿಡದ ಮಾಲಕರು, ಪ್ರಸಿದ್ಧ ಪೈಲ್ವಾನರು, ಸಿಕ್ಕ ಸಿಕ್ಕನೆ ತಿನಿಕಿ ತಿನಿಕಿ ಒಗ್ಯಾವ್ರಿ ಅವ್ವ.
ಆಹಾ ಹಾ
ಏನ್ಲೇ ಇದು ತಿನಿಕಿ ತಿನಿಕಿ ಹೋಗಿ ಅದು
ಅದರಿ ಕುಸ್ತಿ ಕುಸ್ತಿ
ಕುಸ್ತಿ ಹಿಂಗ್ ಹೋಗಿದ್ದೇನೆ ತಿನ್ಕೊಂತ ನಾನು.
ಯಪ್ಪ ಹಿಂಗ ಹೋಗಿದ್ದು ಬ್ಯಾರೆ, ಹಿಡ್ತಾ ಹಿಡಿದು ಹಿಂಗ್ ಮ್ಯಾ ತೂರ್ತಿರಲ್ಲ.
ಹಾ, ಹಂಗ ದೂರ ಹೇಳ್ಬೇಕ ನನಗ.
ನಿಮ್ ಹಣ್ಣು ತಿನ್ನಕ ನಾ ಮುಂದ ನೀ ಮುಂದ ಅಂತ ಇಡೀ ಊರು ಮಂದಿ ಪಾಲೆ ಹಚ್ಚಿದ್ರ ಅದ್ರ ನಾನು ಸ್ವಲ್ಪ ಈ ಬುಟ್ಟಿ ಹಿಂದ, ಅದು ಹಣ್ಣಿನ ಬುಟ್ಟಿಯಿಂದ ಅಡ್ಡಾಡಿ ವ್ಯಾಪಾರ ಮಾಡಿ ತಪ್ಪಾಗತ್ತೇನ್ರಿ ಪಾಪಣ್ಣವ್ರ?
ಹಾ, ಯಾವ ಬುಟ್ಟಿಯಿಂದ? ಹಾ, ಹೌದು ಬಿಡವ, ನೀನು ಹಂಗ ಮಾಡ್ತೀರಿ ಅಲ್ವಾ?
ಹೆಂಗಪ್ಪ
ವಿಚಾರ ಮಾಡು. ಪ್ರಸಿದ್ಧವಾದ ನಮ್ಮ ಮಾವಿನ ಹಣ್ಣು ತಿನ್ನಾಕ ಇಡೀ ಊರ್ ಮಂದೆಲ್ಲ ಪಾಳೆ ಹೆಚ್ಚಾರ. ಅಂಥದ್ದು ನೀನು ಬುಟ್ಟಿಯಿಂದ ಅಡ್ಡಾಡಿ ನಾಲ್ಕು ಐಸ್ ಮಾರ್ಕೊಂಡು ದುಡ್ಡು ಮಾಡ್ಕೊಂತಾನ, ಮಾಡಿಕೊಳ್ಳಿ ಬಿಡು.
ಆಟ
ಮಾಡ್ಕೊಲೆಪ್ಪ, ಯಾರ್ ಬೇಡ ಅಂತಾರ? ಆದ್ರೆ ಇದಕ್ಕೊಂದ್ ಹೊಲ ಚಟನೆ ಐತಿ.
ಏನದು?
ತಂದು ತಾನ ಚಿಪ್ಪುದು, ತಂದು ತಾನ ಕಡಿಯುದು ಮಾಡ್ತೈತಿ ಓಯಪ್ಪ ಐಸ್.
ಏನ್ ಆಸೆ ನನ್ನ ಮಗ ಅದಿಲ್ಲ ನೀನ?
ಅದ್ರೇನದ ಅಸತನ?
ನಿಂದ ನೀನ ಚೀಪೋದು, ನಿಂದ ನೀನ ಕಡಿಯೋದು. ಯವ್ವ ಗಬ್ಬು ನನ್ನ ಮಗನ.
ಏ ನೀವೇನ್ರಿ ಪಾಪಣ್ಣವ್ರು ಹಿಡ್ತಾ ಹಿಡಿದು ಚೀಪದಂಗ ಮಾಡ್ತೀರಲ್ಲ.
ಯಾಕ?
ಏ
ಅದು ಆಯ್ಸು.
ಏ ಹಂಗನ?
ಈಗಿನ ದಾರಿ ಮೇಲೆ ವ್ಯಾಪಾರ ಮಾಡ್ಬೇಕಾದ್ರೆ ಗಿರಕಿ ವ್ಯಾಪಾರ ಮಾಡ್ಲಾರ್ದ ಮುಂದೊಂದು ಸಾಕ್ರಿ ಪಾಪಣ್ಣವ್ರ, ನನ್ನ ದಿನ ಕಚ್ಚಕಂತೈತಿ.
ಹಾ, ಹಂಗೇನ್ ಮಾಡಿದಪ್ಪ?
ಅದಕ್ಕರಿ ನನ್ನ ಐಸು ನಾನ ಕಡಿದು ನಾನ ಚೀಪುದು ಮಾಡಿದ್ನಪ್ಪ ಅಂದ್ರ ಅದನ್ನ ನೋಡಿ ಅವ್ರ ಬಾಯಿ ನೀರು ಬಂದು ವ್ಯಾಪಾರ ಮಾಡ್ತಾರ.
ಹಾ ಹಾ ಹಾ.
ಇದಕ್ ಬಿಸ್ನೆಸ್ ಯಾಕಂತಾರೀ ಪಾಪಣ್ಣವ್ರೇ?
ಅಲ್ಲ ಹಕ್ಕನಕ್ಕ ನನ್ನ ಮಗನ, ನನ್ನ ಮಗಳ ಹಿಂದೆ ಇರ್ತೈತಿ ನಿನ್ ಬಿಸ್ನೆಸ್ ನ್ಯಾಕು.
ಏನಂದೆ?
ಮತ್ ಹಿಂಗಾಯ್ತಪ್ಪ, ಇವತ್ ತನ್ ತಾನ ಚಿಪ್ಪುದು ತನ್ ತಾನ ಕಡಿದ್ ನೋಡಿ ನನ್ನ ಬಾಯಿಗೂ ನೀರ್ ಬಂದು,
ಹೆಂಗಾತವ?
ಯಾ ಯವ್ವ ಸತ್ಯವ ಯವ್ವನ
ಏ ಬಾಬ್ಯಾ, ಏ ಬಾಬು,
ಏ ಬಾರೋ ಬಾರಲೇ, ಯಾಕ ಬಿರುಸತ್ತಲ್ಲ?
ಏಯ್ ಅಲ್ಯ
ನನಗೊಂದ್ ಐಸ್ಕೊಡು, ನಾನು ಚೀಪ್ತೀನಿ ಅಂದ್ರ ಇವ ಏನ್ ಅನ್ಬೇಕಪ್ಪ?
ಏನ್ ಅಂದ ಮಗ?
ನಿನ್ ಎರಡ ಮಾವಿನ ನನ್ನ ಕೈಯಾಗಿಡು, ನಾನು ಐಸ್ ನಿನ್ ಕೊಡ್ತೀನಿ ಅಂತಾನ.
ಇದ್ರಾಗ ಏನ್ ತಪ್ಪೈತವ?
ಯಪ್ಪ
ಹುಚ್ಚಿ, ಏನ್ ತಪ್ಪಿಲ್ಲ.
ಏನು
ನಿನ್ ಬೇಡ ಹಣ್ಣು ಅವನ ಕೈಯಾಗಿಟ್ಟು ಅವನದೊಂದು ಐಸ್ ತಗೊಂಡು ಚೀಪೋ ಅಂತ ಬರ್ಬೇಕಾಗಿತ್ತು.
ಅಯ್ಯೋ
ಹೌದು ಹುಲಿಯ, ನಾನು ಅದ್ನಂತೀನ್ರಿ ಪಾಪಣ್ಣವ್ರೇ.
ನಾನು ಅದನ್ನ ಹೇಳ್ತೇನ್ರಿ ಬಾಬಣ್ಣವ್ರಿ.
ನೋಡ್ರಿ ರುದ್ರಾಕ್ಷಿಯವರ, ನಿಮ್ಮ ಯಾರ ಬೇಡ ಕಡೆಗೆ ನಿಮ್ಗೆ ಒಂದರ ಕೊಡ್ರಿ
ಏ
ಏನಲೇ ಹಂಗ ಹೇಳು.
ಮಾವಿನ ಹಣ್ಣು ನಾ ಕೊಡಂಗಿಲ್ಲ ಅಂತ ಅಂದ್ಮೇಲೆ ನಾವ್ಯಾ ಕೊಡ್ಬೇಕು?
ಹಾ
ನಮ್ಮ ಐಸು ನಿಮ್ಮ ಮಗಳು ಚೀಪಾಕ.
ಬಾರ್ಪ ಜೋಕ್ಮಾರ, ನಿನಗ್ ಹಣ್ಣು ಕೊಡೋ ದಿನ ಬರೋ ಗಿರಾಕಿ ಕೈ ನಮ್ಮ ಹಣ್ಣು ಕೊಡ್ಲೇನ?
ಹ ಅಯ್ಯ ನೀ ಬಾ, ನಿನಗೆ ಐಸ್ ಕೊಡಲ್ಲ ಕಡ್ಡಿ ಕೊಡ್ಲೇನು?
ಇದ್ ಹಿಂಗ್ ಮಾಡೋ ಸಂಬಂಧ ಯಪ್ಪ ಅವ್ರ ಅದಾರಲ್ಪ ಸ್ಮಾರ್ಟ್ ಆಗಿರೋ ಸುದೀಪ್ ಇದ್ದಂಗ.
ಹಾ, ಯಾರು ಬಾಬೆ?
ಹ್ಮ್
ಈ ಊರಾಗ ಅಷ್ಟು ಸ್ಮಾರ್ಟ್ ಯಾರದಾರ್ಲೆ ನನ್ನ ಬಿಟ್ರ?
ನಾನು ಅದನ್ನಂತೀನ್ರಿ.
ಅಯ್ಯ
ನಾನು ಬಿಟ್ರೆ ಬಾಬಾ ಇವ ಯಾರು? ಸಿದ್ದಪ್ಪ.
ಹ್ಮ್
ಗಂಟಿ ಬರ್ಸು ಗಂಗೂಲಿಯಪ್ಪ.
ಯವ್ವ
ಹಾ, ಇನ್ನೊಬ್ಬ ಅದಾನ.
ಹ್ಞೂನ್ರಿ, ಅವ ಬಾರ್ಸವ, ನಾ ಚೀಪ್ಸವ.
ನೀನು
ಏಯ್
ಐಸು ಐಸು ಚೀಪ್ಸವ.
ಹಂಗ ಹೇಳ.
ರುದ್ರಾಕ್ಷಿ, ಬಿಸಿಲಾಗ ಅಡ್ಡಾಡಿ ಹಣ್ಣು ಮಾರ್ಬೇಡ, ನಮ್ ಸಾಹೇಬ್ರ ಪರ್ಮಿಷನ್ ಕೊಡಿಸ್ತೀನಿ, ಕಾಲೇಜ್ ಕಡ್ಡಿ ಮ್ಯಾಗ ಕುಂತ ಹಣ್ಣು ಮಾರು ಅಂದ.
ಹಾ ಅವ್ವ,
ಯಪ್ಪ ಅವ ಪರ್ಮಿಷನ್ ಕೊಡಿಸಿ ಒಂದ ತಾಸ್ನಾಗ 3000 ವ್ಯಾಪಾರ ಮಾಡಿದ್ ನೋಡಪ್ಪ.
ಶಬಾಷ್ ಮಗಳ ಶಬಾಷ್.
ಯಾಕೋ ಯಪ್ಪ, ಇಬ್ರು ಏನ್ ಗಂಟು ಬಿದ್ರಿ.
ನೋಡಲಿ ಬಾಬ್ಯಾ, ಕಟ್ಟಿ ಮೇಲೆ ಕುಂತು ಒಂದೇ ತಾಸ್ನಾಗ 3000 ವ್ಯಾಪಾರ ಮಾಡ್ಯಾಳ.
ನೋಡಕತ್ತೀನಿ.
3000. ಹಾಗ
ಸತ್ ಗಿದ್ದಿಯೋ ನೀನು ಟಿಸ್ಮಾರ್ಕಾನು. ಏನ್ ದೊಡ್ಡ ಸಾಧನೆ ಮಾಡ್ಯಾಳ ಆಕಿ.
ಸಾಧನೆ ಮಾಡ್ಯಾದಂಗ ನೀ ಎಟ್ ಮಾಡಿಯಪ್ಪ?
ನಾನು ಕಡಿಮೆ ಮಾಡೀನೇನ್ರಿ ಪಾಪಣ್ಣವ್ರ? 100 ಕಡಿಮೆ ದೋಸೆ ಮಾಡೀನಿ.
ಎಟ್ಟ
ಅದು 100 ಕಡಿಮೆ ದೋಸೆ.
ಆ?
ಮಗನ ಮಾಡ್ದ 100 ರೂಪಾಯಿ ಮಾಡ್ಯಾನ, ಸಂಬರ್ ಕಮ್ಮಿ ದೋನ್ಸೆ ಅಂತ. ಅದನ್ನ ಲಾರಿ ತಗೊಂಡೋಗಿದ್ರೆ ಹಾಕೊಂಬರಕ.
ಇಲ್ಲ, ಟಮ್ ಟಮ್ ಓದಿದ್ಯಾ?
ಬಂತೋಡಪ್ಪ ಮರ್ದಿನ ಎಲ್ಲಿತ್ತೇನೆ ಹೆಣ ಯಾತ್ಲಿ ಹಾಲಿಂದರಿ ಮೊಸರಿಂದರಿ ಬೆಣ್ಣಿಂದರಿ ಮತ್ತಿಂದರಿ
ಬರಬಲ್ಲ
ಹಿಂಗಂದ ನನ್ ಗಿರಾಕಿಗಳೆಲ್ಲ ತನ್ನ ಕಡೆ ಹೇಳ್ಕೊಂಡಿಪ್ಪ ಇವ.
ನೋಡ್ರಿ ಪಲ್ವನ್ ಪಾಪಣ್ಣವರ, ದೇವರ ಕಣ್ಣು ತೆರೆದು ಎಲ್ಲಿ ದಾರಿ ತೋರಿಸ್ತಾನೋ ಅಲ್ಲಿ ವ್ಯಾಪಾರ ಮಾಡಿ ತಪ್ಪಾಗತ್ತೇನ್ರಿ ಪಾಪಣ್ಣವರ?
ನನ್ನ ಮಗಳಿಂದ ಮಾರ್ಬೇಕಂತ ಸಿಕ್ಕ ಹೊಡೆದತ್ತಿತ್ತಲ್ಲ.
ಇದು ನ್ಯಾಯ.
ನಡುವೂರಾಗ ಕಡ್ದದ ಕಡಲಿ ತರುತ್ತೀನಿ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಣ್ಣ ತಂಬುಳ್ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಜರ್ಸೋ ಜರ್ಸ. ನಡುವೂರಾಗ ಕಡದರ ಕಡಲಿ ತರುತ್ತೀನಿ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಮೈ ಪೂರ್ತಿ ತಿಂಡಿ ಬಿಟ್ಟೈತು, ಕೆರೆದು ಕೆರೆದು ಮೈಯೆಲ್ಲ ಕೆಂಪಗಾಗೈತು. ಮೈ ಪೂರ್ತಿ ತಿಂಡಿ ಬಿಟ್ಟೈತು, ಕೆರೆದು ಕೆರೆದು ಮೈಯೆಲ್ಲ ಕೆಂಪಗಾಗೈತು. ಯಾರ ಬರೋ ಏ ದುರ್ಸ್ ಬರೋ, ಯಾರ ಕೆರಿ ಬರೋ, ಯಾರ ಬರ್ರಿ ಬರ್ರೋ ಬರ್ರೋ ಬರ್ರೋ.
ಅಯ್ಯಯ್ಯಯ್ಯ.
I ರುದ್ರಾಕ್ಷಿ
I Gangu
ಬಾರ.
ಬನ್ಯಾ.
ತಡೀರಿ. ಏ ಮಂಗನ ಮಗನ ಕಣ್ಣ ಆಪರೇಷನ್ ಮಾಡಿಸ್ಕೊಂಡು ಇಡ್ಲೆ ಏ ಬರ್ಸಿರೋ ಮಗನ ಒಯ್ದು ಬರ್ತೀರಿ ಅಲ್ಲೇ ಹೊಕ್ಕಿರಿ, ಬರ್ತೀರಿ ಅಲ್ಲೇ ಹೊಕ್ಕಿರಿ. ಏ ಯಾರು ಹ್ಮ್
ಇವನೇ ಯಪ್ಪ ಗಂಟಿ ವರ್ಷ ಗಂಗೂಲಿ.
ಯವ್ವ, ಇವ ಬಾರ್ಸಾವ ಅಲ್ಲಿ, ಇವ ತೋರ್ಸಾವ. ಯಾಕ್ಲಿ ಈ ನಮನಿ ಕೆರ್ಕೊಂತಿರ್ಲಿಲ್ಲ?
ಅವ ಯಾವ್ದೋ ಚಸ್ಮಾ ಯಾವ್ದೋ.
ಗಜ್ಜಿ ಗಿಜ್ಜಿ ಐತೈತೆ ಹೆಂಗ?
ಇಲ್ಲ ಹೊಡ್ಪತೈತ್ರಿ.
ಹಾ, ಇರ್ಬೇಕು ನೋಡು.
ಏನ್ ಇರ್ಬೇಕತ್ರಿ? ನಿನ್ನೆ ಆಕ್ಚುಲಿ ಫಂಕ್ಷನ್ ಆತ್ರ ಕಾಲೇಜ್ನಾಗ, ಅವಾಗ ಸರ್ ಚುರ್ಚಿ ತಪ್ಪಲ ತಗೊಂಬರಪ್ಪ ಅಂತ ಹೇಳಿದ್ರು.
ಹಾ
ನಾ ಕೈಯಾಗ ಹಿಡ್ಕೊಂಡ್ ಬಂದ್ಬಿಟ್ರೆ ಶಾಣೆ ಹಾಕಿದ್ರಿ, ಅದನ್ನ ಹೆಗಲ ಮೇಲೆ ಹಾಕೊಂಡ್ ಬಂದ್ಬಿಟ್ಟಲ್ರಿ, ಮೈಯೆಲ್ಲ ತಿಂಡಿ ಬಿಟ್ಟತ್ರಿ.
ಹಾ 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 ಹೌದನ ತಮ್ಮ?
ಹ್ಞೂನ್ರಿ,
ಈ ತಿಂಡಿ ಗಪ್ಪ ಆಗ್ಬೇಕ ನನ್ನ ಕಡೆಗೆ ಒಂದು ಔಷಧ ಐತೆ.
ಇಲ್ಲೇ ಐತ್ರಿ.
ಹಾ, ಇಲ್ಲೇ ಇದಕ್ಕೆ ಹೋಗ್ರಿ, ದೊಡ್ಡ ಗಟ್ರ ಐತಿಲ್ಲ, ಗಟ್ರನ ಹೋಗಿ ಬೀಳ ಹೋಗು.
ಒಂದ್ ಕೆಲಸ ಮಾಡ್ತೀರಾ? ಹಾ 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 ನಾವು ಮಂಡ್ರಗಪ್ಪಿ ಕೇಳಿ, ಇದ್ಯಾವ್ದಿದು ಹಂಡ್ರಗಪ್ಪಿ?
ಅದ್ರಾಗ ಹಂಡ್ರೆ ಗಪ್ಪೆ ಅದಾವು. ಹಂಡ್ರಗಪ್ಪಿ ಹೆಂಗಸರು ಹಿಡ್ಕೊಂತೈತಿ, ಈ ಮಂಡ್ರಗಪ್ಪಿ ಗಂಡಸರಿಗೆ ಜಾಗ ನೋಡಿ ಹಿಡಿತು ನಿನ್ನ ತಿಂಡಿನ ಗಪ್ಪ ಕತ್ಲ.
ಹಾ ಹಾ, ಗಪ್ಪ ಆತ್ ನೋಡ್ರಿ.
ಹಾ
ಇದು ಇವ್ರ ನಿಮ್ಮ ಅಪ್ಪರು.
ಹಾ ಹಾ
ನಮಸ್ಕಾರ ರೀ ಮಾವರ.
ಬಾಯಾಗಿಟ್ಟೆ ನಮಗನ ಮೊಣಕೈ.
ಹಂಗಲ್ರಿ, ಸಾವಿರ ಮಾವಿನ ಗಿಡದ ಮಾಲಕರು, ಪ್ರಸಿದ್ಧವಾದ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ಲೇ ತಿಣುಕಿ ತಿಣುಕಿ ಹೋಗ್ಯಾವ್ರ.
ಹಾ ಬಂದ್ರು. ಏನೆಲ್ಲ ತಿಣಿಕಿ ತಿಣಿಕಿ ಹೋಗ್ಯದ ಹಂಗ ಹೇಳ ಮತ್ತ.
ಕುಸ್ತಿ ಇಲ್ಲ ನಿಮ್ಮವ್ರು ನಿನ್ನ ಮಗಳನ್ನ ನಿನ್ನ
ಯವ್ವ.
ಅನ್ನ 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 ಅನ್ನಲೇ ಚಂದ ಅಂತೀಯ ಅನ್ನ. ಯಪ್ಪ ನಿನ್ ಕೈ ಮುಗಿತಾನ, ಬಾರ ಬಾರ ಹೇಳ ನಿಮ್ಮವ್ರು ನಿಮ್ಮವ್ರು ಅಂತ ಅನ್ನ ಅನ್ನ ಏನೇ ಅಂತಿದ್ದಲ್ಲ, ಗೊತ್ತಾತ ನಿಮ್ಮವ್ರು ನಿಮ್ಮವ್ರ. ಯವ್ವ ನಡಿ, ಊರಿಗೆ ಮಿಕ್ಕಿದ ಮಿಂಡ್ರಿ ಮಕ್ಳು ಕೂಡಿದ್ರಿ ಇವ್ರು.
ಆ
ನಡಿ ಹೋಗು ನಡಿ
ಯಪ್ಪ, ಈ ಬಂದನ್ ಮಾತಾಡ್ಸೋಣ ತಡಿಯ.
ನಡಿ, ಟೈಮ್ ಹಾಕತ್ ನಡಿ, ಗೊತ್ತಾಗೋದಿಲ್ಲ ಟೈಮ್ ಹಾಕತ್ ನಡೀದೆ.
ಅಯ್ಯ, ಟೈಮ್ ಆಯ್ತು. ಯಪ್ಪ, ಸಾಲಿ ಬಿಡ್ತೇನ್ರಿ.
ಯಾಕೆ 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 ಏ ಯಾಕಲ್ಲ ಓಯ್ ಏ ಹನುಮಂತ.
ಯಪ್ಪ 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 ಯಪ್ಪ, ಹೊಡಿಬೇಡ್ರಿ. ಯಾಕೆ ಹೊಡ್ಯಾಕತ್ರಿ ಪಾಪ?
ಬಿಡೆ, ಏನು ಹೊಡಿಬೇಡ ಅಂತೀವಿ. ಅವ್ನು ಗುರ್ತಿಲ್ಲ ಪರಿಚಯ ಇಲ್ಲ ಬಂದು ಬಗ್ಗಿಸಿ ಬಾರಿಸ್ಬಿಟ್ಟಿಮ.
ಅಯ್ಯ, ಚಟನೆ ಐತೆಪ್ಪ.
ಹಾ
ಏನ್ ಬಗ್ಗಿಸಿ ಬಾರಿಸದ?
ಹಂಗಲ್ಲಪ್ಪ, ಅವ ಕಾಲೇಜ್ನಾಗ ಕೆಲಸ ಮಾಡ್ತಾನ. ಯಾರಿ ಟೈಮ್ ಆಗೈತೆ ಅಂದ್ರೆ ಸಾಕು, ಹಿಂಗ್ ಬಾರ್ಸಕತ್ ಬಿಡ್ತಾನ.
ಹೌದ್ರಿ, ಈ ಕಾಲೇಜಿನ ಕೆಲಸ ಮಾಡಕತ್ತು 10 ವರ್ಷ ಆತ್ರಿ.
ಹಾ
ಹಂಗಾಗಿ ತಾಸ್ಕೊಂದ್ಸಲ ಫೀಲ್ಡ್ ಚೇಂಜ್ ಆದಾಗ ಒಮ್ಮೆ ಗಂಟೆ ಬಾರ್ಸಿ ಬಾರ್ಸಿ ಕೈ ಕುಂತ ಬಿಟ್ಟವ್ರಿ.
ಹಾ ಹಾ ಗಂಟಿಲ್ಲ ಅಂದ್ರ
ಯಾರ ಟೈಮ್ ಆತಂದ್ರ ಸಾಕ್ರಿ, ಗಂಟೆ ಇದ್ರ ಗಂಟೆ ಬಾರಿಸ್ತೀನ್ರಿ. ನಿಮ್ಮಂತರ ಬಗ್ಸೋದು ಬಾರ್ಸೋದು ಬಗ್ಸೋದು ಬಾರ್ಸೋದು ಬಗ್ಸೋದು ಬಾರ್ಸೋದು.
ನೀನ್ ಹಿಂಗ ಮಾಡ್ದಪ್ಪ. ನಮ್ಮ ಮನೆ ಒಂದ್ ರಂಗೋಲಿ ಹಾಕಾಕತ್ತಿದ್ದೆ, ಇವ ದಾರಿ ಹಿಡ್ದು ಹೊಂಟಿದ್ದ.
ಹಾ ಹಾ
ಯಾಕೋ ಗಂಗು, ಕಾಲೇಜ್ ಹೋಗಕ್ ಇನ್ನು ಟೈಮ್ ಆಗಿಲ್ಲ ಅಂತ ಇಷ್ಟ ಕೇಳಿದ್ನಪ್ಪ.
ಹಾ
ಓಡಿ ಬಂದನ ಬಗ್ಗಸ್ ಬಾರ್ಸ್ ಬಿಡ್ಬೇಕ ನನ್ನ.
ಹೌದ್ರಿ ಹೌದ್ರಿ, ನಾನ ಬಾರಿಸ್ತೇವ ನಾನ ಬಾರಿಸ್ತೇವ.
ನಾನೇ ನಾನೇ ಬಾರ್ಸ್ಕೊಂಡೆ, ನಾನೇ ಬಾರ್ಸ್ಕೊಂಡೆ, ನಾನೇ ನಾನೇ.
ನಾವು ನೀ ಏನ್ ಚಂದ ಹೇಳ್ತಿಲ್ಲ, ನಾನೇ ಬಾರಿಸ ನಾನು ಅದನ್ನು ಅವರಪ್ಪನ ಎದುರಿಗೆ.
ಹೌದು.
ಇದು ನೋಡು, ಅವ್ರ ಅಪ್ಪನ ಎದುರಿಗೆ ನಾನೇ ನಾನೇ ಬಾರಿಸ್ಕೊಂಡೆ ನಾನೇ ಬಾರಿಸ್ಕೊಂಡೆ ಅಂತ. ಲೇ ಬಾಬ್ಯಾ, ಇಡೀ ಊರ್ ಮಂದೆಲ್ಲ ಸೇರ್ಕೊಂಡು ಈ ಮಗನ ಬಗ್ಗಿಸಿ ಬಾರಿಸ್ದಾಗ ಇವನ್ ತಿಂಡಿ ಗಪ್ಪಕತ್ತ.
ಪಾಪಣ್ಣವ್ರ ನೀವು ಹ್ಞೂ ಅನ್ರಿ, ನಾಳೆ ರಾತ್ರಿ ಈ ಮಗನ ಪ್ರೋಗ್ರಾಮ್ ಫಿಕ್ಸ.
ನನ್ನ ಪ್ರೋಗ್ರಾಮ್ ನೀನೇ ಫಿಕ್ಸ್ ಮಾಡ್ತೀರಿ ಸರಿ. ಮತ್ತೇನ್ರಿ ಬ್ಯೂಟಿಫುಲ್ ರುದ್ರಾಕ್ಷಿ ಅವರೇ, ಹೆಂಗ್ ನಡೆದೈತಿ ನಿಮ್ ವ್ಯಾಪಾರ?
ಯವ್ವ, ಹಾ, ಎಲ್ಲ ಚಲೋ ನಡೆದೈತ. ಆಯ್ತ್ ನೋಡದು, ಗೋಗಿ ಮಸಡಿದು ಒಂದೆಲ್ಲ ಹಾಳು ಮಾಡಿ ಇಟ್ಟೈತಿ.
ಯಾಕ ಹುಲಿ ಹೆಂಗ ನಿಮ್ಮ ಅಪ್ಪಿದ್ ಹೇಳ್ಬೇಕಾಗಿತ್ತು?
ಶಿರ್ಪಿ ಹಂಗ ನೀ ಇದ್ದಲ್ಲ, ಕಾಲೇಜ್ ಕಟ್ಟಿ ಕಡೆ ಹೋಗ್ಬಾರ್ದು ಅಂತ ಹೇಳ್ಬೇಕಾಗಿತ್ತು.
ಹೇಳದಷ್ಟಾಲ್ರಿ ಪಾಪನವ್ರ, ಈ ಮಗನ್ನ ಚೀಲದಾಗ ಬೆಕ್ಕ ಹಾಕೊಂಡು ಹೋಗಿ ಬಿಟ್ಟು ಬರ್ತಾರಲ್ಲ, ಬೆಟ್ಟ ಬರ್ತೈತೆ.
ಎಟ್ಟ ಬಾ. ಹಾ
ಆದ್ರೆ ಏನ್ ಮಾಡ್ಬೇಕ್ರಿ, ನಿಮ್ ಮಗಳು ನೋಡ್ರಿ, ಅವಳ ಪಾರ್ವತಿ, ನನ್ನ ಪರಮಾತ್ಮ.
ಹಾ ಹಲೋ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಲ್ಲಿ, ನಾ ಮನಿ ಮುಂದವಾದರ ದನಿನಲೆ ಕೋಲ ಹಿಡಿಯಾಗಿ, ನಾ ಊರಗ ಇರಲಿಕ್ಕರ ಹುಡುಕ್ಯಾಡಿ ತಾಯಾಗಿ, ಸಿಕ್ಕರ ಬಡಿತಿ ನನ್ನಾಗಿ, ಮಾತಾದ ನನ್ನ ಗೆಳತಿ ಬ್ಯಾಡ ನನ್ನ ಪ್ರೀತಿ, ಈ ಮಾತು ಬಿಟ್ಟರ ಮನಸ ಕಂಗಾಲಾಗೈತಿ.
ಸರಿ ಸರಿ ಸರಿ, ಗೊತ್ತಾತು ಗೊತ್ತಾತು. ನನ್ನ ಮಗಳ ಪಾರ್ವತಿ, ನೀ ಶಿವರಾತ್ರಿ ಆದ್ಮೇಲೆ ಭೇಟಿ ಆದರು ಯಪ್ಪ ಪರಮೇಶ್ವರ.
ಗಂಗೆ ಅಲ್ಲಿ ಬಿಟ್ಟಿನ್ರಿ ನಾ ಖುಷಿಯಾಗಿ.
ನೀವಿಬ್ರು ಸೇರ್ಕೊಂಡು ನನ್ನ ಕೈಯಾಗ ಗಣಪತಿ ಕೊಡ್ಬೇಕಂತ ತಯಾರಾಗೈತಿ.
ಹಂಗಲ್ರಿ ಪಾಪಣ್ಣವ್ರ, ನಿಮ್ ಮಗಳಿಗೂ ನನಗೂ ಗದ್ಲೈತಿ.
ಆ
ಹಂಗತಿ ಈ ಮಗ ಊರಾಗ ಅಪಪ್ರಚಾರ ಮಾಡ್ತಾನ್ರಿ.
ಹಂಗೇನು ಮಾಡಲೇ, ಗದ್ಲ ಐತೆ ತಿಳ್ಕೊಂಡ ಮಗನ. ಅವರ ಮಗಳಿಗೆ ಕಾಲೇಜ್ ಕಟ್ಟಿ ಮೇಲೆ ಪರ್ಮಿಷನ್ ಕೊಡಿಸಿ ಮಾವಿನ ಹಣ್ಣು ಮಾರಕ್ ಬಿಡ್ತಿದ್ದಿ. ನಾನು ಬಂದ್ರ ನನಗೆ ಯಾಕೆ ಬೇಡ ಅಂತ ನೀನು ತಿನ್ರಿ ಮಗನ.
ಬಾಬ್ಯಾ, ನೀನು ನಿಜವಾದ ಗಂಡಸಲಿ, ನೀ ಗಂಡಸ.
ಹಾ, ಹಾಗಣ್ಣ ಹಾಗಣ್ಣ, ನೀ ಪದೇ ಪದೇ ಅನ್ಬೇಡ್ಲೆ, ನನಗ ಅನುಮಾನ ಬರಾಕತ್ತೈತಿ.
ಓ, ಅನುಮಾನ ಪಡಿಬಾಡ್ಲೆ, ನೀ ನಿಜವಾದ ಗಂಡಸ.
ಐ
ಕಡೆಗೆ ನೀ ಮೈಯಾರ ಮಾರಿ ಬದುಕ್ತಿದಿ.
ಏನೇನು ಮಾರ್ಕೊಳಕತ್ತಾರೋ ಇವ್ರು ಅವ್ರು ಇವ್ರು.
ಅಲ್ಲಲ್ಲ, ಮೈ ಬಗ್ಗಿಸಿ ದುಡಿಸ್ತೀರಿ. ಹಾ, ಪಾಪ ಮೇಲಾಗ್ಯದ ಬಾಲಿ ನೋಡ್ಲಿ, ಥಂಡಿ ಹಣ್ಣಿದ್ದಂಗದಳ. ಬಿಸ್ಲಾಗ ಅಡ್ಡಾಡಿದ್ರ ಸುಟ್ಟು ಬದ್ನಿಕಾಯಿ ಆದಂಗ ಆಗ್ಬಿಡ್ತೈತಿ. ಅದಕ್ಕೆ ಕಾಲೇಜ್ ಕಟ್ಟಿ ಮೇಲೆ ಪರ್ಮಿಷನ್ ಕೊಡ್ಸೀನಿ. ಮೇಲಾಗಿ ಬಡವರು ತಿರ್ಕೊಂಡ್ ತಿನ್ಬಾರ್ದು, ಇವ್ರವಳು ಭಿಕ್ಷುಕರಲ್ಲಿ.
ಏನ್ ಮಾತಾಡ್ತೀವೋ ನೀನು? ನೀ ಏನ್ ಮಾತಾಡ್ತಿದ್ದಿ?
ಕನ್ನಡ
ಅವ್ರಂದ್ರೆ ಯಾರು ಮಾಡಿಪ್ಪ? ಸಾವಿರ ಮಾವಿನ ಗಿಡದ ಮಾಲೀಕರು, ಪ್ರಸಿದ್ಧ ಪೈಲ್ವಾನರು, ಸಿಕ್ಕ ಸಿಕ್ಕಲ್ಲಿ ತಿರುಗಿ ಯಾರು? ಹಲೋ, ಕುಸ್ತಿ ಕುಸ್ತಿ ಕುಸ್ತಿ.
ಯಪ್ಪ ಬಾಬ್ಯಾನ ಇವತ್ತಿಂದ ಕುಸ್ತಿ ಆಡೋದು ಬಿಟ್ಟು ಬಿಟ್ಟು.
ಯಾಕ್ರಿ ಪಾಪಣ್ಣವ್ರ
ಇನ್ನೊಂದ್ಸರಿ ಎಲ್ಲರ ಪೈಲ್ವಾನ ಪಾಪಣ್ಣವ್ರು ಕುಸ್ತಿ ಆಡಕತ್ತಾರಂತ ಗೊತ್ತಾದ್ರ ಅಲ್ಲೇ ಬಂದು ಬೂಟ್ ಬೂಟ್ ಹೊಡೆದು ಬಿಡ್ತೀನಿ.
ಗೊತ್ತಾತು? ನೋಡು, ಇಂಥ ದೇವ್ರಂತ ಮನುಷ್ಯರಿಗೆ ದಾರಿ ಮೇಲೆ ತಿರುಕ ಭಿಕ್ಷುಕ ಒಂದೇ ಸಲ ಅಂತೀಯ?
ಅನ್ನಪ್ಪ ಒಂದು 15-20 ಸರಿ ಅನ್ನ. ಗೊತ್ತಾತ ನಿಮ್ಮವ್ರು, ಗೊತ್ತಾತು ಗೊತ್ತಾತು.
ಬೇಕ.
ಇಡೀ ಊರ್ ಜನ ನಮ್ಮ ಮಾವಿನ ಹಣ್ಣು ತಿನ್ನಕ್ ಪಾಳೆ ಹಚ್ಚಿದ್ರ ನೀವಿಬ್ರು ಸೇರ್ಕೊಂಡು ನನ್ನ ಮಗಳಿಗೆ ಪಾಳೆ ಹಚ್ಚಿರ ಅಂತ ಗೊತ್ತಾತ.
ಎಸ್.
ಕರೆಕ್ಟಾ?
ಬಾಯಾಗ ಮಾಡ್ಕಯ್ಯ ಅಲ್ಲಿ ಹೋಗಿ ಹೋಗಿ ನಿನ್ನಂಥವ್ರಿಗೆ ನಿಮಗ್ ಮಗಳು ಕೊಡ್ತೇನೆ ನಾನು ವಿಚಾರ ಮಾಡಿ.
ಮತ್ತೆ ನನ್ನಂತವ್ರು ಬಿಟ್ಟು ಮತ್ತೆ ಯಾರಿಗೆ ಕೊಡ್ತೀಯಪ್ಪ ನಿನ್ನ ಮಗಳನ್ನ?
ಒಂದ ಕಡೆ ತಿಕ್ಕಿ ಒಂದ ಕಡೆ ಚುಚ್ಚಾವು ಕೊಡ್ತೇನೆ.
ಏ ಬಾಬ್ಯಾ, ಈ ಊರಾಗ ಮಿಕ್ಕಿದ ನನ್ನ ಮಕ್ಕಳಂದ್ರ ನಾವಲ್ಲಿ.
ನಮ್ಮಂತ ಪಿಂಡ್ರಿ ಮಕ್ಳು ಮತ್ತೆ ಯಾರು ಇಲ್ಲ.
ಮತ್ತ ಅವ ಯಾವಲ್ಲ ಒಂದ ಕಡೆ ತಿಕ್ ಒಂದ ಕಡೆ ಚುಚ್ಚವ.
ನೀ ನಾವು ಅದು ಗೊತ್ತಿಲ್ಲ, ಒಂದ ಕಡೆ ತಿಕ್ಕಿ ಒಂದ ಕಡೆ ಚುಚ್ಚಾವ ಅಂದ್ರ ಅವ್ ಕೌದಿ ಒಲೆ ಟಕ್ಲೆ.
ಕೌದಿ ಒಲೆ ಲೇ, ಅವ್ರು ಯಾರ್ಲಿ ಲೇ?
ಯಾರು
ಸಾವಿರ ಮಾವಿನ ಗಿಡದ ಮಾಲಕರು, ಪ್ರಸಿದ್ಧವಾದ ಪೈಲ್ವಾನರು, ಸಿಕ್ಕ ಸಿಕ್ಕಲ್ಲೇ ಕುಸ್ತಿ ಒಗೆಯವರು.
ಹೊಯ್ಕೊಂತ ಹೋಗ.
ಹಾ, ಅಂತವ್ರು ಹೋಗಿ ಹೋಗಿ ಕೌದಿ ಒಲೆ ಟಕ್ಲೆ ಕೊಡ್ತಾರ ಅಲ್ಲಿ ಎಲ್ಲ.
ಮತ್ತ?
ಅವ ತಾಡ್ಪಲ್ ಹೊಲಿತಾನಲ್ಲ ಮೂರ್ತಿ ಸ್ಮಾರ್ಟ್ ಅದಾನ, ಅವು ಕೊಡ್ತಿರ್ಬೋದು. ಅಕ್ಕ ತಂಗ್ಯಾರ
ಇಲ್ಲಲೇ ನನ್ನ ಮಗಳಿಗೆ ಕೂದ್ಲಾ ತುಂಬ ಕೊಡ್ತೇನೆ ನಾ.
ಒಳ್ಳೆ
ಯಪ್ಪ, ಒಂದೇ ಕಡೆ ತಿಕ್ಕಿ ಒಂದೇ ಕಡೆ ಚುಚ್ಚಾವಂದ್ರ ಹಚ್ಚಾಕೋಂಗೇನು ಕೊಡ್ತೀಯ ನನ್ನ?
ಮೊನ್ನೆ ಎದ್ದಿದ್ದಿಲ್ಲ ನಿನಗೈವ ತಲೆನೋವು.
ಏನ? ಓ ಡಾಕ್ಟ್ರ ನೀನ?
ಮತ್ತಿನ್ನೇನು ಈ ಚಾಪ್ಟರ್.
ಇಲ್ಲ.
ಏಯ್ ನಿಮ್ಮನ್ನ ಬರೇ ಒಗದಾಕ ಒಂದಿನ ಮಕ್ಕಳ್ರೆ. ಯವ್ವ ನಡಿ, ನೀನು ಓಣಿ ಓಣಿ ಅಡ್ಡಾಡಿ ಹಣ್ಣು ಮಾರೋದು ಬಂದ್ ಮಾಡ್ಬಿಡವ.
ಯಪ್ಪ. ಮತ್ತೆ ಎಲ್ಲಿ ಮಾರ್ಲಿ?
ಅಲ್ಲೇ ಹೊರ ಕಟ್ಟಿ ಮೇಲೆ ಕುಂತು ಮಾರ್ ನಡಿ.
ಅಲ್ಲಿ ಯಾರು ಮಂದಿನ ಬರಂಗಿಲ್ಲ.
ಮಂದಿ ಬರದ್ರೆ ಎಷ್ಟೋ ಹೊತ್ತು ಇವ್ ನಾವು ಈ ಹಂದಿಗಳು ಬರಬಾರ್ದು ನನಗೆ. ಒಬ್ಬ
ಮಾಡಬಾರ್ದ್ರಿ, ಮಾಡಬಾರ್ದು ಇವ್ರು ರೋಲ್ ಇವ್ರು ಉಪಕಾರ ಮಾಡಬಾರ್ದು ಇವ್ರು ರೋಲ್ ಇವ್ರ.
ನಿನಗ್ಯಾ ಬೋಸುಡಿ ಮಗ ಮಾಡಂದಲ್ಲಿ.
ಯವ್ವ, ನೀ ಬೋಸುಡಿ ಮಗ.
ಎಲ್ಲೆಲ್ಲ ಇದ ಬೋಸುಡಿ ಮಗ ಹೇಳಿದವ.
ನಾನು ಯಾಕೆ ಬೈತಿ ಅಮ್ಮಂಗೇನ ಮಗನ? ಎಂತ ಚಂದನ ದಿವಸ ಅವ್ರ ಮಗಳ ಬುಟ್ಟಿಯಿಂದ ಅಡ್ಡಾಡಿ ವ್ಯಾಪಾರ ಮಾಡ್ತಿದ್ನಿಲ್ಲ. ನಿಮ್ಮಂತ ಹಲ್ಕಟ್ಟು ನನ್ನ ಮಕ್ಕಳಲ್ಲೇ ಸಿಕ್ಕಿ ಸಿಕ್ಕಲ್ಲಿ ಬಗ್ಗಿಸಿ ಬಾರ್ಸೋದು ಕಂಡ ಪಾಪ ಪಾಪಣ್ಣವರು ತಮ್ಮ ಮಗಳನ್ನ ಮಾವಿನ ಹಣ್ಣು ಮರ ಬಿಡಿಸಿ ಮನ್ಯಾಗ ಕುಣ್ಸಾಕತ್ರು.
ಹಾ,
ಹಿಂಗಾದ್ರೆ ನಾನು ನಾಳೆ ಯಾರಿಂದ ಅಡ್ಡಾಡಿ ಯಾರಿಗೆ ಚಿಂಪಿಸ್ಬೇಕಪ್ಪ ಆಯ್ಸು.
ಹೋಗಲಿಯಪ್ಪ, ಅಲ್ಲಿ ಸರ್ಕಾರಿಗೆ ಹೋಗು. ಇಷ್ಟೊತ್ತಿಗಾಗಲೇ ಕತ್ತಿ ನಿಂತಿರ್ತಾವ.
ಹಾ ಹಾ.
ಆ ಕತ್ತಿ ಮುಂದೆ ಒಂದು ಐಸ್ ತೆಗೆದು ಹಿಂಗ್ ಹಿಡ್ಕೊಂಡು ನಿಂದ್ರು.
ಹಿಂಗ
ಆ ಕತ್ತಿ ಐಸ್ನ
ವಾವ್ ವಾವ್ ವಾವ್, ನೈಸ್, ಬ್ಯೂಟಿಫುಲ್.
ಹಿಂಗ ತಿಂದು ಕಟ್ಟಿ ಅಷ್ಟ ಉಳಿಸಿರ್ತೈತೆ.
ಉಳಿತದ.
ಅದನ್ನ ತಂದು ಎಲ್ಲಿ ಜಾಗ ಸಿಗುತ್ತೆ?
ಪಾಪಣ್ಣವ್ರ ಇವ್ ನೈಸ್ ಕತ್ತಿನೂ ತಿನ್ನೋದಿಲ್ರಿ. ನೋಡ್ರಿ ಅವನ ಆಕಾರ ನೋಡ್ರಿ, ಅವ್ನ ಡಬ್ಬಿ ನೋಡ್ರಿ ಹೆಂಗೈತಿ. ಕಿವಿನ ಕೊಕ್ಕಣಿ ತೆಗೆ ಬಿದ್ದಂದ ಮಂಗೆ ನಮಗ ಅಡಿ ಮಂಗ. ಮತ್ತೇನು ರುದ್ರಾಕ್ಷಿ ಅವ್ರೇ, ಕ್ಷೇಮ ಕುಶಾಲವೇ?
ಹುಷಾರ.